ನಮಸ್ಕಾರ. juspritbumrah ಮತ್ತು karunnair ನಡುವೆ ನಡೆಯಿತು ದೊಡ್ಡ ಜಗಳ. ಸಿಕ್ಸ್ ಬಾರಿಸಿದ್ದರಿಂದ ಕೋಪಗೊಂಡರು juspritbumrah. ಈ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? karunnair ಮತ್ತು ಜಸ್ಪ್ರೀತ್ ಬುಮ್ರಾರವರ ನಡುವಿನ ಈ ಜಗಳಕ್ಕೆ ಪ್ರಮುಖ ಕಾರಣ ಏನು ಎಂಬುದರ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಎಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ವಿಡಿಯೋ ಶುರು ಮಾಡೋಣಂತೆ. ಹೌದು ವೀಕ್ಷಕರೇ, ನಿನ್ನೆ ಅರುಣ್ ಜೇಟ್ಲಿ ಸ್ಟೇಡಿಯಂನಲ್ಲಿ ಪ್ರಾರಂಭವಾಗಿದ್ದ ಮುಂಬೈ ಇಂಡಿಯನ್ಸ್ ಮತ್ತು ಡೆಲ್ಲಿ ಕ್ಯಾಪಿಟಲ್ಸ್ ತಂಡಗಳ ನಡುವಿನ ಈ ಪಂದ್ಯವು ಅತ್ಯಂತ ರಣರೋಚಕತೆಯಿಂದ ಕೂಡಿತ್ತು. ಈ ಪಂದ್ಯದ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದಂಥ ಮುಂಬೈ ಇಂಡಿಯನ್ಸ್ ತಂಡವು ತನ್ನ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಐದು ವಿಕೆಟ್ಸ್ಗಳನ್ನು ಕಳೆದುಕೊಂಡು ಎರಡುನೂರ ಐದು ರನ್ಸ್ಗಳನ್ನು ಕಲೆ ಹಾಕಿತು. ಈ ಗುರಿಯನ್ನು ಬೆನ್ನತ್ತಿದಂಥ ಡೆಲ್ಲಿ ಕ್ಯಾಪಿಟಲ್ಸ್ ತಂಡವು karunnair ಅವರ ಅದ್ಭುತ ಬ್ಯಾಟಿಂಗ್ನೊಂದಿಗೆ ನೂರ ತೊಂಬತ್ಮೂರು ರನ್ಸ್ಗಳನ್ನು ಕಲೆ ಹಾಕಿತು ಮತ್ತು ಎಂಐ ವಿರುದ್ಧ ಹನ್ನೆರಡು ರನ್ಸ್ಗಳ ಹೀನಾಯ ಸೋಲನ್ನು ಕಂಡಿತು ಅಂತಾನೆ ಹೇಳಬಹುದು. ಈ ಪಂದ್ಯದಲ್ಲಿ ಅದ್ಭುತ ಬ್ಯಾಟಿಂಗ್ ಮಾಡಿದಂಥ karunnair ಅವರು ಜಸ್ಪ್ರೀತ್ ಬುಮ್ರಾರವರಿಗೆ ಸಿಕ್ಸರ್ಗಳ ಮೇಲೆ ಸಿಕ್ಸರ್ ಹೊಡೆದು ಜಸ್ಪ್ರೀತ್ ಬುಮ್ರಾರವರಿಗೆ ಕೋಪ ತರಿಸಿದ್ದರು. ಕೊನೆಯಲ್ಲಿ karunnair ಸಿಂಗಲ್ ರನ್ ತೆಗೆಯಲು ಹೋಗಿ ಜಸ್ಪ್ರೀತ್ ಬುಮ್ರಾರವರಿಗೆ ಡಿಚ್ಚಿ ಹೊಡೆಯುತ್ತಾರೆ. ಆದರೆ ಜಸ್ಪ್ರೀತ್ ಬುಮ್ರಾರವರು ಇಲ್ಲಿ ಉದ್ದೇಶಪೂರ್ವಕವಾಗಿಯೇ karunnair ನನಗೆ ಡಿಚ್ಚಿ ಹೊಡೆದರು ಎಂದು ತಿಳಿದು ಜಸ್ಪ್ರೀತ್ ಬುಮ್ರಾರವರು karunnair ಮೇಲೆ ಜಗಳಕ್ಕಿಳಿದರು ಅಂತಾನೆ ಹೇಳಬಹುದು. ನಂತರ karunnair ಜಸ್ಪ್ರೀತ್ ಬುಮ್ರಾರವರಿಗೆ ಅದೆಷ್ಟೇ ಸಮಾಧಾನಗೊಳಿಸಲು ಪ್ರಯತ್ನ ಮಾಡಿದರೂ ಕೂಡ ಜಸ್ಪ್ರೀತ್ ಬುಮ್ರಾರವರು ಮಾತ್ರ ಕೋಪದಿಂದ ಕೆಳಗಿಳಿಯಲಿಲ್ಲ ಅಂತಾನೆ ಹೇಳಬಹುದು. ಇದರಿಂದ ಬೇಸತ್ತ karunnair ಅವರು ನಂತರ ಮುಂಬೈ ಇಂಡಿಯನ್ಸ್ ತಂಡದ ನಾಯಕನಾಗಿರುವ ಹಾರ್ದಿಕ್ ಪಾಂಡ್ಯರವರ ಬಳಿ ಹೋಗಿ ಇದು ಉದ್ದೇಶಪೂರ್ವಕವಾಗಿ ಮಾಡಿದ್ದಲ್ಲ, ದಯವಿಟ್ಟು ಕ್ಷಮೆ ಇರಲಿ ಎಂದು ಕ್ಷಮೆ ಯಾಚಿಸಿದರು. ಇದನ್ನೆಲ್ಲ ನೋಡಿದಂಥ ಮುಂಬೈ ಇಂಡಿಯನ್ಸ್ ತಂಡದ ಮಾಜಿ ನಾಯಕನಾಗಿರುವ ರೋಹಿತ್ ಶರ್ಮಾರವರು ಕೂಡ ಈ ಜಗಳಕ್ಕೆ ಎಂಟ್ರಿ ಕೊಟ್ಟು juspritbumrah ಮತ್ತು karunnair ಅವರನ್ನ ಸಮಾಧಾನಗೊಳಿಸಿದರು. ಇನ್ನು ಕೆಲವರು ಹೇಳುವ ಪ್ರಕಾರ karunnair ಅವರು ಜಸ್ಪ್ರೀತ್ ಬುಮ್ರಾರವರ ಬೌಲಿಂಗ್ನಲ್ಲಿ ಬಿರುಗಾಳಿ ಬ್ಯಾಟಿಂಗ್ ಮಾಡಿದರು. ಬೌಂಡರಿಗಳ ಮೇಲೆ ಬೌಂಡರಿಯನ್ನು ಹೊಡೆದು ಜಸ್ಪ್ರೀತ್ ಬುಮ್ರಾರವರ ಒಂಬತ್ತು ಎಸೆತಗಳನ್ನು ಎದುರಿಸಿ ಇಪ್ಪತ್ತಾರು ರನ್ಸ್ಗಳನ್ನು ಹೊಡೆದರು. ಇದರಿಂದಾಗಿ ಈ ಪಂದ್ಯದಲ್ಲಿ juspritbumrah ಅವರು ಅತ್ಯಧಿಕ ಎಕ್ಸ್ಪೆನ್ಸಿವ್ ಓವರ್ ಅನ್ನು ಮಾಡಿದರು. ನಲವತ್ನಾಲ್ಕು ರನ್ಸ್ಗಳನ್ನು ನೀಡಿ ಇಲ್ಲಿ ಎಕ್ಸ್ಪೆನ್ಸಿವ್ ಆಗಿದ್ದರಿಂದಾಗಿ juspritbumrah karunnair ಮೇಲೆ ಕೋಪಗೊಂಡರು ಎನ್ನಲಾಗುತ್ತಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನು? ತಪ್ಪದೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ಕಾರ.